ನಮಸ್ತೆ ಗೆಳೆಯರೇ, welcome to Believer Trader. ಜನವರಿ ಒಂದು ಸೋಮವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ,ಫ಼ಿನ್ ನಿಫ್ಟಿ ಇಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ನೋಡ್ಕೋಣ. ಮುಂಚೆ ಎಲ್ಲರಿಗೂ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಹಳೆಯ ವರ್ಷದ ಲಾಸ್ಗಳ ಕಳೆದು ಹೊಸ ವರ್ಷದಲ್ಲಿ ಹೊಸ ಹೊಸ ನಿಮಗೆ ಲಾಭಗಳಾಗ್ಲಿ, ಒಳ್ಳೆ ಒಳ್ಳೆ ಹೊಸ ವಿಷಯಗಳನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಶ್ಲೇಷಣೆ ಶುರು ಮಾಡೋಣ. ಓಕೆ, ಸೊ ನಿಫ್ಟಿ ಒಳಗಡೆ ಶುರು ಮಾಡೋಣ, ಯಾವ ರೀತಿ ನೀವು ಟ್ರೇಡ್ ಮಾಡೋ ಪ್ಲಾನ್ ಹಾಕೋತೀರಿ ಅಂತೇಳಿ. ಸೊ ನೋಡಿ ಸರ್, ಮೊನ್ನೆ ಏನಾಗಿದೆ, ಮಾರ್ಕೆಟ್ ನಲ್ಲಿ ಆಲ್ಮೋಸ್ಟ್ ಒಂದು ಇನ್ಡಿಸಿಷನ್ ಕ್ಯಾಂಡಲ್ ಆಗಿ ಕ್ರಿಯೇಟ್ ಮಾಡ್ಕೋತ್ಕೊಂಡಿದ್ದಾನೆ. ಬಟ್ ನಮ್ಗೆ ಇಲ್ಲಿ ಯಾವುದೇ ರೀತಿ ಡಿಸಿಷನ್ಸ್ ಕ್ರಿಯೇಟ್ ಆಗಿಲ್ಲ. ಶುಕ್ರವಾರ ದಿನ ನಾವೇನ್ ಮಾಡೋಣ ಅಂದ್ರೆ ಫಸ್ಟ್ ಆಫ್ ಆಲ್ ಏನು ತರ್ಟಿ ಮಿನಿಟ್ ಸ್ವಿಚ್ ಮಾಡ್ತೀನಿ. ಸೊ ತರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ ನನಗೆ ಇಂಪಾರ್ಟೆಂಟ್ ಫಿನಾಮಿನಾ ಏನು ಗೊತ್ತಾಗುತ್ತೆ ಅಂದ್ರೆ ಸಪೋರ್ಟ್ ಟು ರೆಸಿಸ್ಟೆನ್ಸ್ ಡ್ರಾ ಮಾಡಕ್ಕಂತೂ ಬರುತ್ತೆ. ಸೊ ಹಾರಿಜೆಂಟಲ್ ಲೈನ್ ತಗೋತೀನಿ, ಇಲ್ಲಿ ಕೆಳಗಡೆ ಸಪೋರ್ಟ್ ಡ್ರಾ ಮಾಡ್ತೀನಿ, ಮೇಲ್ಗಡೆ ಏನ್ ಮಾಡ್ತೀನಿ ರೆಸಿಸ್ಟೆನ್ಸ್ ಡ್ರಾ ಮಾಡಿ ಇಟ್ಕೋತೀನಿ. Okay fine. ಈ ಡ್ರಾ ಮಾಡಿದ ಲೈನ್ ಪ್ರಕಾರ ನಮ್ಗೆ ಏನ್ ಗೊತ್ತಾಗ್ತದೆ ಅಂದ್ರೆ twenty one thousand seven hundred ಅಥವಾ twenty one thousand six eighty support level ಆಗಿ ಕೆಲಸ ಮಾಡ್ತದೆ. ಮೇಲ್ಗಡೆ twenty one thousand seven seventy five ಏನದ ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡುವ ಚಾನ್ಸಸ್ ಇದೆ. ಮಾರ್ಕೆಟ್ ಏನ್ ಮಾಡಿದೆ, ಒಂದು ರ್ಯಾಲಿ ಮಾಡಿದಾನೆ. ಈಗ ಏನ್ ಮಾಡ್ತಿದ್ದಾನೆ, ಸೈಡ್ ವೇ ಕ್ರಿಯೇಷನ್ ಮಾಡ್ತಿದ್ದಾನೆ. So there is a possibility ಇದೆ ಮಾರ್ಕೆಟ್ ಪ್ರೈಸ್ ಅಪ್ಸೈಡ್ ಹೋಲ್ಡ್ ಮಾಡ್ತಿದ್ದಾನೆ ಅಂದ್ರೆ ಮಾರ್ಕೆಟ್ ನಲ್ಲಿ ಇಲ್ಲಿ ಸೈಡ್ ವೇ ಓಪನ್ ಆಗಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗಲಿ ಮೇಲ್ಗಡೆ ಹೋಗುವ ಸೂಚನೆ ಕಾಣ್ತಾ ಇದೆ one of the sixty to seventy percent of time ನಲ್ಲಿ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಏನು ಗೊತ್ತಾಗುತ್ತಪ್ಪ, ಮಾರ್ಕೆಟ್ ಎಲ್ಲಿ ಓಪನ್ ಆಗ್ಬಹುದು. So market in case sir nine twenty one seven ಸಿಕ್ಸ್ಟಿನೋ seven twenty ಸಿಕ್ಸ್ನೋ okay twenty one seven hundred open ಆದ್ರೆ ನಾವು ಏನು ಮಾಡ್ತೀವಿ, ಇದನ್ನ ಫ್ಲಾಟ್ ಅಂತ ಡಿಸ್ಕಷನ್ ಮಾಡ್ತೀವಿ ಮತ್ತೆ ಇದನ್ನ ಟ್ರೇಡ್ಗಳನ್ನ ಫ್ಲಾಟ್ ಆಗಿ ಯೂಸ್ ಮಾಡ್ಲಿಕ್ಕೆ ನೋಡ್ತೀವಿ. ಮಾರ್ಕೆಟ್ ಐದರ್ ನಿಮ್ಗೆ ಈ ಬೌಂಡ್ರಿ ಸಿಗ್ಲಿ ಅಥವಾ ಈ ಬೌಂಡ್ರಿ ಸಿಗ್ಲಿ ಟ್ರೇಡ್ ಮಾಡೋದಕ್ಕೆ ಈಸಿ. ಯಾಕೆ ಇಲ್ಲಿಂದ ಬಂದ್ರೆ ರಿಜೆಕ್ಷನ್ ಆಗೋ ಚಾನ್ಸ್ ಇರ್ತದೆ. ಸೊ ಸ್ಮಾಲ್ ಸ್ಟಾಪ್ ಲಾಸ್ ಇಡ್ತೀರಿ, ಯಾವ್ದಾದ್ರು ಪ್ಯಾಟರ್ನ್ಸ್ ನೋಡ್ತೀರಿ, ನೀವೇನ್ ಮಾಡ್ತೀರಿ ಸೆಲ್ ಮಾಡಿ twenty one seven seventy five seven twenty six ಅಥವಾ ಸೆವೆನ್ ಹಂಡ್ರೆಡ್ ವರೆಗೂ ನೀವು ಟಾರ್ಗೆಟ್ ಮಾಡ್ಬೋದು. ಓಕೆ, ಈಸಿ ಅನ್ಸುತ್ತೆ. ಓಕೆ, ಇನ್ ಕೇಸ್ ಇಲ್ಲಿ ಸಿಗ್ತಾನಪ್ಪ ನಾವು twenty one six eighty one ಅದು ಸಿಗ್ತಿದ್ದಾನೆ. ಎಸ್ ಸರ್, ಒಂದ್ಸಲ ಬಾಟಮ್ ಆಗಿದೆ, ಸೆಕೆಂಡ್ ಟೈಮ್ ಬಾಟಮ್ ಆಗಿದೆ, ಥರ್ಡ್ ಟೈಮ್ ಕೂಡ ಬಾಟಮ್ ಆಗ್ಬೋದು. ಇದು ಒಂದು ಟ್ರಿಪಲ್ ಬಾಟಮ್ ತರ ಕೆಲಸ ಮಾಡಿ ಮಾರ್ಕೆಟ್ ಮತ್ತೆ ಮೇಲ್ಗಡೆ ಅಪ್ಸೈಡ್ ರೆಸ್ಯೂಮ್ ಆಗಿ twenty one seven seventy five ವರೆಗೂ ಹೋಗ್ಬೋದು. ಎರಡು ಪಾಸಿಬಿಲಿಟಿ. ಓಕೆ, ಇದು ಇನ್ನೊಂದು ಪಾಸಿಬಿಲಿಟಿ ಏನಂತ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ದ ಅಂದ್ರೆ ನಮಗೇನಾಗುತ್ತೆ ಅಂದ್ರೆ ಮಾರ್ಕೆಟ್ ನ್ಯೂ ಹೈಸ್ ನ ಕ್ರಿಯೇಟ್ ಮಾಡೋದಕ್ಕೆ ರೆಡಿ ಆಗಿದ್ದಾನೆ. ಟ್ವೆಂಟಿ ಟೂ ತೌಸಂಡ್ ಬಹಳ ದೂರ ಇಲ್ಲ ಸರ್, ಇನ್ನೊಂದು ಮುನ್ನೂರು ಪಾಯಿಂಟ್ ಅಂತ ನೀವು ಲೆಕ್ಕ ಹಾಕ್ತೀರಿ ಹೊಸ ವರ್ಷದ ಸಮಯದಲ್ಲಿ. ಓಕೆ, ಇನ್ನೊಂದು ವಿಚಾರದಲ್ಲಿ ಏನ್ ಮಾಡ್ಬೋದಪ್ಪ, ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿ ಗ್ಯಾಪ್ ಡೌನ್ ಮಾಡಿ ಅಥವಾ ಏನಾದ್ರೂ ಬ್ರೇಕ್ ಡೌನ್ ಸ್ಟ್ರಕ್ಚರ್ ಮಾಡಿದಾನೆ ಅಂದ್ರೆ ನೀವು ವೇಟ್ ಮಾಡೋದೇನ್ ಸರ್, ವೇಟ್ ಮಾಡೋದೇನಪ್ಪ ಅಂದ್ರೆ ಕಂಪಲ್ಸರಿ ಲೋವರ್ ಹೈ ಆಗ್ಲೇಬೇಕು. ಇಲ್ಲಾಂದ್ರೆ ನೀವೇನ್ ಮಾಡ್ತೀರಿ, ಟ್ರ್ಯಾಪ್ ಅಲ್ಲಿ ಸಿಕ್ಕೊಂಡ್ಬಿಡ್ತೀರಿ. ಲೋವರ್ ಹೈ ಆದ್ರೆ ಏನ್ ಮಾಡ್ತೀರಿ, ಕೆಳಗಡೆ ನೀವು ಈ ಲೋ ಬ್ರೇಕ್ ಆಗೋ ಎಂಟ್ರಿ ಆಗ್ತೀರಿ, ಸ್ಮಾಲ್ ಸ್ಟಾಪ್ ಲಾಸ್ ಇಡ್ತೀರಿ, ಮೇಲ್ಗಡೆ ಟಾರ್ಗೆಟ್ ಅನ್ನ ಈ ಸ್ವಿಂಗ್ ಗಳನ್ನ ಮಾಡ್ತೀರಿ, twenty one thousand five sixty ವರೆಗೂ ಮಾಡಬಹುದು ಅನ್ನೋ ಚಾನ್ಸಸ್ ಇದೆ.
ಸೊ ಪ್ರೊಬಾಬಿಲಿಟಿ ಥಿಂಕ್ ಮಾಡಿದ್ರೆ ಇದು ಕೆಳಗಡೆ ಹೋಗುವ ಚಾನ್ಸಸ್ ಸ್ವಲ್ಪ ಕಡಿಮೆ ಅನಿಸ್ತದೆ. ಸೊ ಪ್ರೊಬಾಬಿಲಿಟಿ ನೋಡಿದ್ರೆ ನೀವೇನ್ ಥಿಂಕ್ ಮಾಡ್ಬೋದು ಅಂದ್ರೆ ಮಾರ್ಕೆಟ್ ಬ್ರೇಕ್ ಆದ್ರೆ ನಿಮ್ಗೊಂದು ರ್ಯಾಲಿ ಸಿಗೋ ಚಾನ್ಸಸ್ ಇದೆ. ಸೊ ಹೈಯೆಸ್ಟ್ ನೀವು ಕ್ವಾಂಟಿಟೀಸ್ ಇಲ್ಲಿ ಟ್ರೇಡ್ ಮಾಡ್ಬೋದು. ಓಕೆ, ಇಲ್ಲಿ ಏನ್ ಮಾಡೋದು, ಸ್ವಲ್ಪ ಕ್ವಾಂಟಿಟಿ ಸೈಜ್ ನ ಕಡಿಮೆ ಮಾಡ್ಬೋದು. ಸೊ ಈ ರೀತಿ ನೀವು ಆರ್ಡರ್ ಸೈಜ್ನ ಅಥವಾ ಕ್ವಾಂಟಿಟಿ ಸೈಜ್ ನ ಮೇಲೆ ಕೆಳಗೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ಇಲ್ಲಿ ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಓಕೆ ಸರ್, ಈಗ ಯಾವ ರೀತಿ ಆಗ್ಬೋದು ಅಂದ್ರೆ ಮಾರ್ಕೆಟ್ ನಲ್ಲಿ ಹಂಗಿದ್ರು ಎರಡು ದಿನ ರಜೆ ಆಗಿದೆಲ್ಲ, ಏನೋ ಇಂಪಾರ್ಟೆಂಟ್ ನ್ಯೂಸ್ ಫ್ಲೋ ಆಗಿದೆ, ಗ್ಯಾಪ್ ಅಪ್ ಆಗಿದ್ದಾನೆ ಸರ್. ಗ್ಯಾಪ್ ಅಪ್ ಆದ್ರೆ ನಮ್ಮ ರೂಲ್ ಏನಿದೆ ಸರ್, ಗ್ಯಾಪ್ ಅನ್ನ ಹೋಲ್ಡ್ ಮಾಡ್ಬೇಕು ಸರ್. ಗ್ಯಾಪ್ ಅನ್ನ ಹೋಲ್ಡ್ ಮಾಡಿ ಇನ್ ಕೇಸ್ ಕೆಳಗಡೆ ಬಂದು ಕೂಡ ಟೈಮ್ ಪಾಸ್ ಮಾಡಿದ್ರು ಕೂಡ ನಿಮ್ಗೆ ಇಲ್ಲಿ ಏನಾದರೂ ರಿವರ್ಸಲ್ ಸ್ಟ್ರಕ್ಚರ್ ಸಿಗ್ತಾ ಇದೆ ಅಂದ್ರೆ ಬಾಯ್ ಮಾಡಿ ಸರ್. ಓಕೆ, ಇಲ್ಲ ಮಾರ್ಕೆಟ್ ಇಂದ ಹೈ ನಲ್ಲಿ ಹೋಲ್ಡ್ ಮಾಡ್ತಿದ್ದಾನೆ, ಹೈಯರ್ ಲೋ ಮಾಡ್ತಿದ್ದಾನೆ, ಬಾಯ್ ಮಾಡಿ ಸರ್, ನೋ ಪ್ರಾಬ್ಲಮ್. ಇಲ್ಲ ಮಾರ್ಕೆಟ್ ನಿಮ್ಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಫಸ್ಟ್ ಒಂದು ಗ್ರೀನ್ ಕ್ಯಾಂಡಲ್ ಏನೋ ಮಾಡಿರ್ತಾನೆ, ಮೇಲ್ಗಡೆ ಹೋಗುವ ಸೂಚನೆಯನ್ನು ತೋರಿಸ್ತಾನೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕ್ಯಾಂಡಲ್ಗಳಿಂದ. ಮತ್ತೇನ್ ಮಾಡ್ತಾನೆ, ಒಂದು ಕೆಳಗೆ ಬಿದ್ದಂಗೆ ಮಾಡಿ ಮತ್ತೆ ಮೇಲ್ಗಡೆ ಹೋಗಿ ಮತ್ತೇನ್ ಮಾಡ್ತಾನೆ, ಹತ್ತು ಗಂಟೆ ಹತ್ತುವರೆ ಸಮಯಕ್ಕೆ ಕೆಳಗಡೆ ಬಂದು ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ತಾನೆ. ಸೊ ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡೋದು important sir. Okay, gap down ಕೂಡ ಆಗ್ಬೋದು, ಹ್ಯೂಜ್ ಗ್ಯಾಪ್ ಡೌನ್ ಆದಂತೂ twenty one thousand six forty open ಆಗಿದ್ದಾನೆ. ಸೊ ಅಬ್ವಿಯಸ್ಲಿ ನಮ್ಗೆ ಏನಿದೆ ಸರ್, ಇಮಿಡಿಯೇಟ್ ಬ್ಯಾಕಪ್ ಇದೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ. ಅಲ್ಲಿಂದ ಬ್ರೇಕ್ಔಟ್ ಆಗಿರೋ ಒಂದು ಬ್ಯಾಕಪ್ ಇರೋದ್ರಿಂದ ನೀವೇನ್ ಮಾಡ್ತೀರಿ, ಈ ಝೋನ್ ಅಲ್ಲಿ ಹೈಯರ್ ಲೋ ಆಗೋ ಕ್ರಿಯೇಷನ್ ನೋಡಿ market twenty one seven hundred ವರೆಗೂ ಬರುವಾಗ ಟ್ರಾವೆಲ್ ಮಾಡ್ತೀರಿ. ಇಲ್ಲ ಅಂದ್ರೆ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಇಲ್ಲಿಂದ ಸೆಲ್ ಮಾಡಿ ಮತ್ತೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ತೀರಿ. ಸೊ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಾ. ಓಕೆ, ಸೊ ಆಪ್ಷನ್ ಚೈನ್ ನೋಡಿ ಸರ್, ಏನ್ ನಮಗೆ ಡೇಟಾ ಹೇಳುತ್ತೆ, ಎಲ್ಲಿ ಸಪೋರ್ಟ್ ಇದೆ, ರೆಸಿಸ್ಟೆನ್ಸ್ ಇದೆ, ಮೇಲ್ಗಡೆ ಹೋದ್ರೆ ಎಷ್ಟು ಮೇಲ್ಗಡೆ ಹೋಗ್ಬೋದು ಅನ್ನೋದು ಈ ಡೇಟಾ ಇಲ್ಲಿ ಗೊತ್ತಾಗ್ತದೆ. ಸೊ ಟ್ವೆಂಟಿ ಒನ್ ತೌಸಂಡ್ ಏನಾದ್ರೂ ಸೆವೆನ್ ಹಂಡ್ರೆಡ್ ಏಯ್ಟಿ ಮೇಲ್ಗಡೆ ಮಾರ್ಕೆಟ್ ನಿಲ್ತಾ ಇದೆ ಅಂದ್ರೆ twenty one eight hundred important O I writing ಆಗ್ತಾ ಇದೆ. ಎಷ್ಟು? ನಲವತ್ತೆಂಟು ಲಕ್ಷನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಇನ್ ಕೇಸ್ ಇವ್ರೇನಾದ್ರೂ ಸೋತೋಗ್ಬಿಟ್ರೆ ನಮಗೆ twenty one nine hundred to twenty two thousand ವರೆಗೂ ಯಾರು ನಿಲ್ಲಿಸೋದಿಲ್ಲ ಅನ್ನೋ ಚಾನ್ಸಸ್ ಓ I data ನೋಡಿ ಗೊತ್ತಾಗ್ತದೆ. ಸೊ ಅದೇ ಕೆಳಗಡೆ ನೋಡಿ sir, twenty one thousand seven ಹಂಡ್ರೆಡ್ಗೆ ಐವತ್ತೊಂದು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. So near to the at the money ನೋಡಿದ್ರೆ ನಿಮಗೆ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ಗೆ ಹೈಯೆಸ್ಟ್ ಪುಟ್ ರೈಟಿಂಗ್ ಮಾಡೋದ್ರಿಂದ ಅದೇ ಸೇಮ್ ಟೈಮ್ನಲ್ಲಿ twenty one seven hundred fifty ಮೇಲ್ಗಡೆ ಇನ್ ಕೇಸ್ ಮಾರ್ಕೆಟ್ ಇಲ್ಲ twenty one thousand eight hundred break ಮಾಡೋದ್ರಿಂದ ನಿಮಗೊಂದು ಚಾನ್ಸ್ ಇದೆ ಮಾರ್ಕೆಟ್ ಈಗ ಒಂದು ಟ್ವೆಂಟಿ ಟೂ ತೌಸಂಡ್ ವರೆಗೂ ಮೂಮೆಂಟ್ ಆಗೋ ಚಾನ್ಸಸ್ ಇದೆ ಅಂತ ಕಾಣ್ತದೆ ಒಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ. ಸೊ ಇನ್ನೊಂದು ನೋಡಿದ್ರೆ ಏನ್ ಮಾಡ್ತಾರೆ ಅಂದ್ರೆ ಇನ್ನೊಂದು ಆಂಗಲ್ ಥಿಂಕ್ ಮಾಡಿದ್ರೆ twenty one seven hundred break down ಆಗಿದೆ ಅಂತ ತಿಳ್ಕೊಟ್ರಿ. ಸೊ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನೀವೇನ್ ವಿಚಾರ ಮಾಡ್ತೀರಿ, ಇನ್ ಕೇಸ್ ಅದು ಬ್ರೇಕ್ ಡೌನ್ ಆದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಎಲ್ಲಿ ಕಾಣ್ತದೆ ನಿಮಗೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಇಲ್ಲೇ ಕಾಣ್ತಾನೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್, ಅಲ್ಲೇ ಹೈಯೆಸ್ಟ್ ಓ ಇದೆ. So twenty one seven hundred break ಆದ್ರೆ twenty one six hundred, twenty one eight hundred break ಆದ್ರೆ twenty one nine hundred, twenty two thousand ವರೆಗೂ ನೀವು ಟಾರ್ಗೆಟ್ ಮಾಡಬಹುದು. ಓ I data ನೋಡಿ ನೀವು ಅರ್ಥ ಮಾಡ್ಕೊಂಡಿರಿ. Okay fine. ಈಗ BANK NIFTY ಸ್ಟಡಿ ಮಾಡೋಣ, ಯಾವ ರೀತಿ ನೀವು ಪ್ಲಾನ್ ಆಗ್ತೀರಿ. ಸೊ ಮಾರ್ಕೆಟ್ ಅಲ್ಲಿ ಕ್ಲೋಸ್ ಆಗಿದೆ sir, end of the day forty eight thousand, ಇದು ಫ್ಯೂಚರ್ ಪ್ರಕಾರ ಇದೆ. I want spot. Okay, forty eight thousand three hundred ಏನೋ ಕ್ಲೋಸ್ ಆಗಿದ್ದಾನೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಡೇಟಾ ಸ್ಟ್ರಕ್ಚರ್ ಡೇ ಆಂಗಲ್ ಇಂದ ಶುರು ಮಾಡಿ ಸರ್.
ಡೇ ಆಂಗಲ್ ಶುರು ಮಾಡಿದ್ರೆ ನಿಮ್ಗೆ ಏನು ಗೊತ್ತಾಗ್ತದೆ, ಮಾರ್ಕೆಟ್ ಏನೋ ಕೆಳಗಡೆ ಬಂದಿದ್ದಾನೆ. ಮೊನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಇನ್ ಕೇಸ್ ರೆಡ್ ಕ್ಯಾಂಡಲ್ ಏನೋ ಸಿಕ್ಬಿಟ್ಟಿದ್ರೆ sir sir this is evening star ಅಂತೇಳಿ ಡಿಸ್ಕಷನ್ ಮಾಡಿ ನೀವು ಮತ್ತೆ ಸೆಲ್ ಆಫ್ ನಲ್ಲಿ ಹೋಗುತ್ತೆ ಅಂತ ವಿಚಾರ ಮಾಡ್ಬೋದಿತ್ತು. ಬಟ್ ಮಾರ್ಕೆಟ್ ಆ ರೀತಿ ಮಾಡಲಿಲ್ಲ. End of the day market ಅನ್ನ ಕಂಟಿನ್ಯೂಸ್ಲಿ ಬೈಯರ್ಸ್ ಏನೋ ಮೇಲ್ಗಡೆ ಬಂದು ನಿಂತ್ಕೊಂಡ್ ಬಿಟ್ಟಿದ್ದಾರೆ. ಸೊ ಇದು ಆಂಗಲ್ ಏನ್ ಗೊತ್ತಾಗ್ತದೆ, ಸ್ವಲ್ಪ ನಿಮಗೆ ಇಲ್ಲಿ ಮಾರ್ಕೆಟ್ ನಲ್ಲಿ ಹೈಯರ್ ಲೋ ಮಾಡ್ದಂಗೆ ಕಾಣ್ತಾ ಇದ್ದಾನೆ ಡೇ ಆಂಗಲ್ ಅಲ್ಲಿ ನೋಡಿ. ಸೊ ಇನ್ ಕೇಸ್ ಇದು ಹೈಯರ್ ಲೋ ಅಂತ ಕನ್ಫರ್ಮ್ ಆದ್ರೆ ಗ್ರೀನ್ ಕ್ಯಾಂಡಲ್ ಇಲ್ಲಿ ಆಗ್ತಾನೆ. ಸೊ ಇಲ್ಲಿ ಬ್ರೇಕ್ಔಟ್ ಆಗುತ್ತೆ, ಮಾರ್ಕೆಟ್ ಮತ್ತೆ resume to upside to forty nine thousand ಅಂತ ವಿಚಾರ ಮಾಡ್ಬೋದು. ಓಕೆ, ಈಗ ಇದನ್ನ fifteen minutes to thirty minutes ನಲ್ಲಿ ನೋಡಿದ್ರೆ ನಿಮ್ಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿ ಸಿಗ್ತಾವ ಮಾರ್ಕ್ ಮಾಡ್ಕೋತೀರಿ. ಸೊ ಆಮೇಲೆ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿ ನೀವು ಇಲ್ಲಿ ಪ್ಲಾನ್ ಹಾಕೋತೀರಿ ಏನ್ ಮಾಡ್ಬೋದು ಅಂತೇಳಿ. ಫಸ್ಟ್ ನಾನು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, so that will help you lot. Okay, ನೋಡ್ರಿ ಇಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಿ, ಮಲ್ಟಿಪಲ್ ಸಪೋರ್ಟ್ಸ್ ಕಾಣ್ತಾ ಇದೆ ಕೆಳಗಡೆಯಿಂದ ಒಂದು. ಇನ್ನೊಂದು ಆಂಗಲ್ ನಲ್ಲಿ ಏನ್ ಗೊತ್ತಾಗ್ತದೆ ಅಂದ್ರೆ ಇಲ್ಲಿ ನಾನು ಸಪೋರ್ಟ್ ಕೂಡ ಡ್ರಾ ಮಾಡ್ಬೋದು ಎಲ್ಲಿ ಅಂತ ನೋಡ್ಕೊಟ್ರಿ. ನಂಬರ್ ಒನ್ ಈ ರೆಕ್ಟಾಂಗಲ್ ತಗೋತೀನಿ. ಇದು ನೋಡಿ sir, one two three level. Okay, ಇದು ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಸರ್? ಅರ್ಲಿಯರ್ ಇದನ್ನ ರೆಸಿಸ್ಟೆನ್ಸ್ ಆಗಿ ಕಂಟಿನ್ಯೂಸ್ಲಿ ಇಲ್ಲಿ ರಿಜೆಕ್ಷನ್ ಮಾಡ್ತಿರೋ ವಿಷಯ ಇತ್ತು. ಈಗ ಇದನ್ನ ಡಿಮಾಂಡ್ ಆಗಿ ಕೆಲಸ ಮಾಡ್ತಿದೆ. ಯಾವ್ದು ಯಾವ್ದಪ್ಪ ಲೆವೆಲ್ ಅಂದ್ರೆ forty eight thousand two hundred level. So ಇದು ಇಂಪಾರ್ಟೆಂಟ್ ಸಪೋರ್ಟ್ ಆಗಿ ಕೆಲಸ ಮಾಡ್ತಿದೆ. ಸೊ ಇದು ಇಂಪಾರ್ಟೆಂಟ್ ಝೋನ್ ಅಲ್ಲಿ ಇರೋದ್ರಿಂದ ಬಾಯಿಂಗಿಗೆ ಬಹಳ ಉತ್ತಮ ಇದೆ ಅಂತ ಗೊತ್ತಾಗ್ತದೆ. ಓಕೆ, ಇನ್ ಕೇಸ್ ಏನಾದ್ರು ನಾಳೆ ನಿಮ್ಗೆ ಈ ರೀತಿ ಸ್ಟ್ರಕ್ಚರ್ ಆದ್ರೆ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ವರೆಗೂ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಓಕೆ ಸರ್, ಮಾರ್ಕೆಟ್ ನಲ್ಲಿ ಎಲ್ಲಿ ಓಪನ್ ಆಗಬಹುದು ಅನ್ನೋದ್ರ ಮೇಲೆ ನಮ್ ಪ್ಲಾನ್ ಹಾಕೋಣ. ಓಕೆ, ಇನ್ ಕೇಸ್ ನಿಮಗೆ ಮಾರ್ಕೆಟ್ ನಲ್ಲಿ forty eight thousand three hundred, forty eight four hundred okay open ಆಗಲಿ sir, no problem, these are flats of open. Okay, ಈಗ ಏನ್ ಮಾಡ್ತೀನಿ, ಹದಿನೈದು ನಿಮಿಷಕ್ಕೆ ಬರ್ತೀನಿ. ಸ್ವಲ್ಪ ಪ್ಲಾನಿಂಗ್ ನಲ್ಲಿ ಇನ್ನೂ ಟ್ವಿಸ್ಟ್ ಬರುತ್ತೆ ನೋಡಿ ಸರ್. ಏನ್ ಟ್ವಿಸ್ಟ್ ಆಗುತ್ತೆ ಸರ್, ಥಿಂಕ್ ಮಾಡ್ಕೊಡ್ರಿ. ಇಲ್ಲೇನಿದೆ, ಇದು ನಿನ್ನೆಯ ಓಕೆ ಗುರುವಾರದ್ದು ಲೋ ಇದೆ. ಸೊ ಮಾರ್ಕೆಟ್ ಏನ್ ಮಾಡಿದ, ಶುಕ್ರವಾರ ಅದ್ರ ಕೆಳಗಡೆ ಟ್ರೇಡ್ ಮಾಡ್ತಿದ್ದಾನೆ. ಯಾವ್ದಪ್ಪ level? Forty eight thousand four hundred level. So ಇಲ್ಲಿ ನಮಗೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಝೋನ್ ದಿಂದ ಈ ಝೋನ್ ಒಳಗಡೆ ಟ್ರೇಡ್ ಮಾಡ್ತಿದ್ದೆ ಅಂದ್ರೆ ನೀವೇನ್ ಮಾಡ್ತೀರಿ, ಯಾವುದೇ ಬಿಗ್ ಪೊಸಿಷನ್ಸ್ ಆಗಲಿ ಅಥವಾ ಆಪ್ಷನ್ ಬೈಯಿಂಗ್ ಆಪ್ಷನ್ಸ್ ನ ಯಾವುದೇ ಪ್ಲಾನ್ಗಳು ಮಾಡೋದಿಲ್ಲ. Because ಇದು ಸಿಕ್ಕಾಕ್ಸೋ ಲೆವೆಲ್ ಇದೆ ಸರ್, ನೋ ಟ್ರೇಡಿಂಗ್ ಝೋನ್ ಆಗಿ ಕೆಲಸ ಮಾಡ್ತದೆ. Because ಇಲ್ಲಿ ಸೆಲ್ಲರ್ಸ್ ಇದಾರೆ, ಇಲ್ಲಿ ಬಯರ್ಸ್ ಇದಾರೆ. ಸೊ ನಾವು ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ whether market forty eight four hundred ಅನ್ನ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡ್ತಿದ್ದಾನೋ, so then will travel to forty eight six hundred. Okay, ಎರಡ್ ನೂರು ಪಾಯಿಂಟ್ ಟಾರ್ಗೆಟ್ ಮಾಡ್ತೀರಿ, ಸ್ಮಾಲ್ ಒಂದು ಫಿಫ್ಟಿ ಪಾಯಿಂಟ್ ಸ್ಟಾಪ್ ಲಾಸ್ ಇಟ್ಕೋತೀರಿ. ಸೊ ಇದನ್ನು ಬ್ರೇಕ್ ಮಾಡ್ತಿದ್ದ ಅಂದ್ರೆ forty eight eight hundred forty nine thousand ready ಇದೆ. Done, fine. So market ಅಲ್ಲಿ ಇಲ್ಲಿ ಓಪನ್ ಆದ ಅಂತ ಕೊಡು forty eight thousand two hundred exactly. So obviously ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿ ಕುತ್ಕೊಂಡಿದೀವಿ, ಏನಾಗ್ತದೆ ಅಂತೇಳಿ. ಇಲ್ಲಿ ಸಪೋರ್ಟ್ ಸಿಕ್ಕ ಅಂತ ಕೊಟ್ರಿ, ಬಂದು ವಾಪಸ್ ಮೇಲ್ಗಡೆ ಹೋಗ್ತಿದ್ದಾನೆ. ನಮ್ಗೆ ಏನಾಗ್ತದೆ, ಇದು ಆಲ್ಮೋಸ್ಟ್ ಡಬ್ಲ್ಯೂ ಪ್ಯಾಟರ್ನ್ ಕಾಣ್ತದೆ. ಮಾರ್ಕೆಟ್ ನಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಅಂತ ಗೊತ್ತಿದೆ ಸರ್, ಹೈ ಬ್ರೇಕ್ ಆದ್ರೆ ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ಮೇಲೆ ಟ್ರಾವೆಲ್ ಶುರು. ಓಕೆ, ಸೊ ಇಲ್ಲಿ ಸಿಕ್ಕರು ಕೂಡ ನೀವೇನ್ ಮಾಡ್ಬೋದು, ಹೈ ಹೈಯರ್ ಲೋ ಆದ್ರೆ ನೀವು ಟಾರ್ಗೆಟ್ ಮಾಡಿ ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ವರೆಗೂ, forty eight four hundred break ಆದ್ರೂ forty eight six hundred eight hundred target ಮಾಡ್ತೀರಿ. ಇಲ್ಲ ಸರ್, ಮಾರ್ಕೆಟ್ ಆ ರೀತಿ ಆಗ್ಲಿಲ್ಲ, ಗ್ಯಾಪ್ ಅಪ್ ಕೂಡ ಆಗಿರ್ತಾನೆ.
Why not sir, ಒಳ್ಳೇದೇ ವಿಷಯ ಆಯ್ತಲ್ಲ. ಇದು ಆಲ್ರೆಡಿ ಇಮಿಡಿಯೇಟ್ಲಿ ರೆಸಿಸ್ಟೆನ್ಸ್ ಬಂದು ಕುತ್ಕೊಂಡಿರೋದ್ರಿಂದ ನೀವು ಅಬ್ಸರ್ವೇಷನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ಮೇಲೆ ಹೋಲ್ಡ್ ಮಾಡ್ತಾನೋ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗುತ್ತೆ. ಇಲ್ಲಿ ಹೋಲ್ಡ್ ಮಾಡಿದ್ರೆ ನೀವು forty eight eight hundred to forty nine thousand ವರೆಗೂ ಹೋಗ್ತೀರಿ. ಎಸ್, ಇಲ್ಲ ಆ ರೀತಿ ಸರ್ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿಬಿಟ್ಟಿದ್ದಾನೆ. ಓಕೆ, ಫೋರ್ಟಿ ಏಟ್ ತೌಸಂಡ್ ಅನ್ನ ಬ್ರೇಕ್ ಡೌನ್ ಮಾಡಿದ್ದಾನೆ. ನಮಗೆ ಟ್ರೆಂಡ್ ಲೈನ್ ಸ್ಟ್ರಕ್ಚರ್ ಮತ್ತು ಈ ಸಪೋರ್ಟ್ ಸ್ಟ್ರಕ್ಚರ್ ಕಂಪ್ಲೀಟ್ಲಿ ಡಿಸ್ಟ್ರಕ್ಷನ್ ಆಗುತ್ತೆ. ಲೋವರ್ ಹೈ ಆದ್ರೆ ಮಾರ್ಕೆಟ್ ನಿಮಗೆ ಸೆಲ್ ಆಫ್ ಮಾಡ್ಲಿಕ್ಕೆ ರೆಡಿ ಇದ್ದಾನೆ ಅಂತ ಗೊತ್ತಾಗುತ್ತೆ. ನೀವೇನ್ ಮಾಡ್ತೀರಿ, ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಮತ್ತೆ ಕೆಳಗಡೆ ಇರೋ ಫೋರ್ಟಿ ಸೆವೆನ್ ತೌಸಂಡ್ ಟಾರ್ಗೆಟ್ಸ್ ನ ರೆಡಿ ಪೊಸಿಷನ್ಸ್ ಅಲ್ಲಿ ಇಟ್ಕೊಳ್ತೀರಿ. ಓಕೆ ಫೈನ್, ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತಿದೀವಿ. ಓಕೆ, ಮತ್ತೆ ಯಾವ್ದಾದ್ರು ಲೆವೆಲ್ಸ್ ಉಳಿದಿದೀವಾ ನೋಡ್ಕೊಟ್ರೆ ನಾವೇ no trading zone, okay, gap up, okay, ಮತ್ತೆ gap down, okay okay flat, everything discussion ಮಾಡಿದ್ವಿ. ಉಳಿದಿರೋದೇನಪ್ಪ ಅಂದ್ರೆ ಆಪ್ಷನ್ ಚೈನ್ ನೋಡಿ ಸರ್. ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ, ಇಂಪಾರ್ಟೆಂಟ್ ಡೇಟಾ. ಸೊ ಮಾರ್ಕೆಟ್ ನಲ್ಲಿ ಆಟ್ the ಮನಿ ಸಮೀಪ ನಿಮ್ಗೆ ಎಲ್ಲಾದ್ರೂ ವೈಟ್ ಡೇಟಾ ಜಾಸ್ತಿ ಕಾಣ್ತಿದೆ ನೋಡ್ಕೊಟ್ರಿ. ಫೋರ್ಟಿ ಏಟ್ ಟೂ ಹಂಡ್ರೆಡ್ ಸಮೀಪ ಅಂದ್ರೆ ಹನ್ನೊಂದು ಲಕ್ಷ ಜನ ಓಕೆ ಪುಟ್ಟದಲ್ಲಿ ರೈಟ್ ಮಾಡ್ತಿದ್ದಾರೆ, ಕಾಲ್ ನಲ್ಲಿ ಏಳು ಲಕ್ಷ ಜನ ರೈಟ್ ಮಾಡ್ತಿದ್ದಾರೆ. ಓಕೆ, ಸೊ ಅದ್ರ ಕೆಳಗಡೆ ಹೈಯೆಸ್ಟ್ ವಾಯ್ ಕಾಣೋದು ಫೋರ್ಟಿ ಏಟ್ ತೌಸಂಡ್. ಸೊ ಅಲ್ಲಿ ನಾವು ಈಗ ಟೆಕ್ನಿಕಲಿ ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಫೋರ್ಟಿ ಏಟ್ ತೌಸಂಡ್ ಏನಾದರೂ ಬ್ರೀಚ್ ಆಗ್ಬಿಟ್ರೆ ಮಾರ್ಕೆಟ್ ಕೆಳಗೆ ಸ್ವಲ್ಪ ಸ್ಪೀಡ್ ಆಗಿ ಹೋಗೋಕ್ ಚಾನ್ಸಸ್ ಇದೆ. ಯಾಕಂದ್ರೆ ನಡುವೆ ಅಷ್ಟೊಂದು ವೈ ಡೇಟಾ ಇಲ್ಲಿ ಬಿಲ್ಡ್ ಆಗಿಲ್ಲ. ಸೊ ಮಾರ್ಕೆಟ್ ನಲ್ಲಿ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ನೀವು ಇಮಿನೆಂಟ್ ಆಗಿ ಟಾರ್ಗೆಟ್ ಮಾಡಬಹುದಂತೂ ಕಾಣ್ತಾ ಇದೆ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ, ವೈ ಡೇಟಾ ಪ್ರಕಾರ ಅದೇ ಸೀನ್. ಓಕೆ, ಸೊ ಮೇಲ್ಗಡೆ ನೋಡಿ ಸರ್, ಈಗ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಇಪ್ಪತ್ತೈದು ಲಕ್ಷನ ರೈಟಿಂಗ್ ಮಾಡ್ತಿದ್ದಾರೆ ಕಾಲ್ಗಳೇ. Okay, in case forty eight five hundred ಏನಾದರೂ ಬ್ರೀಚ್ ಆಗ್ಬಿಟ್ರೆ ಮಾರ್ಕೆಟ್ ರೆಡಿ ಟು ವಾರ್ ಅಂತ ತಿಳ್ಕೊಂಡ್ಬಿಟ್ರೆ ಫೋರ್ಟಿ ನೈನ್ ತೌಸಂಡ್ ವರೆಗೂ ಹೋಗ್ಬೋದು. Because next highest Y ಇರೋದು ಹದಿನೆಂಟು ಲಕ್ಷ ಜನ ಫೋರ್ಟಿ ನೈನ್ ತೌಸಂಡ್ಗೆ. ಸೊ ಈ ರೀತಿ ನೀವು ವೈ ಡೇಟನ್ನ ಟೆಕ್ನಿಕಲ್ ಚಾರ್ಟ್ ಅನ್ನ ಮಿಕ್ಸ್ ಅಪ್ ಮಾಡ್ತೀರಿ, ಹೈಯರ್ ಲೋಗ್ ಎಂಟ್ರಿ ಮಾಡ್ತೀರಿ, ಮೇಲ್ಗಡೆ ಹೋದ್ರೆ ಲೋವರ್ ಹೈಗೆ ಸೆಲ್ ಮಾಡ್ಲಿಕ್ಕೆ ಪ್ಲಾನ್ ಹಾಕೋತೀರಿ. ಸೊ BANK NIFTY ಬಗ್ಗೆನೂ ಕೂಡ ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ. ಎಸ್, ಈಗ ಫಿನ್ ನಿಫ್ಟಿ ನೋಡೋಣ, ಯಾಕಂದ್ರೆ ಮಂಗಳವಾರದ ಇದರ ಎಕ್ಸ್ಪೈರಿ ಇರೋದ್ರಿಂದ ಇದು ವೆರಿ ಇಂಪಾರ್ಟೆಂಟ್ ಡೇಟಾ. ಓಕೆ ನೋಡಿ ಸರ್, ನಿಫ್ಟಿ ಒಳಗಡೆ BANK NIFTY ಒಳಗೆ ಏನಾಗಿದೆ ಆಲ್ಮೋಸ್ಟ್ ಸೇಮ್ ಇದೆ ಸರ್. ಫಿನ್ ನಿಫ್ಟಿ ಒಳಗೆ ಸ್ವಲ್ಪ ಏನು ಚೇಂಜಸ್ ಇರಲ್ಲ, ಬಟ್ ಇಲ್ಲೊಂದು ಚೇಂಜಸ್ ಪಾಯಿಂಟ್ ಏನು ತಿಳ್ಕೊಟ್ರೆ ನಾನು ಸಪೋರ್ಟ್ಸು ನಿಮ್ಮ ರೆಸಿಸ್ಟೆನ್ಸ್ಗಳು ಆಲ್ರೆಡಿ ಡ್ರಾ ಮಾಡಿ ಮಾಡಿ ಇಟ್ಟಿದ್ದದ. ಮೇಲ್ಗಡೆ ಅಂದ್ರೆ twenty one thousand five sixty earlier resistance ಲೈನ್ಗಳು. Market ಮೊನ್ನೆ ಅದನ್ನ ಗ್ಯಾಪ್ ಅಪ್ ಮಾಡಿದ ಹೋಲ್ಡ್ ಮಾಡಲಿಲ್ಲ, ಕೆಳಗಡೆ ಬಂದು ನಿಂತ್ಕೊಂಡಿದ್ದಾನೆ. ಓಕೆ, ಮತ್ತೇನ್ ಮಾಡಿದ ಶುಕ್ರವಾರ ದಿನ ಅದ್ರ ಕೆಳಗಡೆನೆ ಟ್ರೇಡ್ ಮಾಡಿದಾನೆ, ಕೆಳಗಡೆನೆ ಕ್ಲೋಸ್ ಕೊಟ್ಟಿದ್ದಾನೆ. ಮಾರ್ಕೆಟ್ಗೆ ಈಗ ಒಂದು ಇಂಪಾರ್ಟೆಂಟ್ ಝೋನ್ ಅಲ್ಲಿ ಬಂದು ನಿಂತ್ಕೊಂಡಿದೆ. Either make or break, one two three. Okay, support ಅಂತ ಡ್ರಾ ಮಾಡ್ಕೋತೀರಿ ಕ್ರೂಡ್ ಆಗಿ. ಓಕೆ, ಇದು ಸಪೋರ್ಟ್ ರೀತಿ ಕೆಲಸ ಮಾಡ್ತದೆ. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಇಲ್ಲಿ ಮೇಲ್ಗಡೆ ಒಂದೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀರಿ, ಒನ್ ಟೂ ತ್ರೀ.
ಓಕೆ, ಫೈನಾ? ಇದೊಂದು ಟ್ರಯಾಂಗಲ್ ಪ್ಯಾಟರ್ನ್ ಆಗಿದೆ. ಮಾರ್ಕೆಟ್ ನಿಮಗೆ ಓಪನ್ ಇಲ್ಲಿ ಅಥವಾ ಇಲ್ಲಾಗಲಿ ನೋ ಟ್ರೇಡ್ ಸರ್. ಓಕೆ, ಯಾವುದು ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಅಂದಿದ್ದು ಫೋರ್ ಫಿಫ್ಟಿವರೆಗೂ ಆಸ್ಪಾಸ್ ನೋ ಟ್ರೇಡ್ಸ್. ಇವೊಂದು ನಿಮಗೆ ಕೆಳಗಡೆ ಮೈಲ್ಡ್ ಆಗಿ ಗ್ಯಾಪ್ ಡೌನ್ ಕೂಡ ಕೊಟ್ಟರು ಇಲ್ಲಿ ನಿಮ್ಗೆ ಸಪೋರ್ಟ್ ಇದೆ ಸರ್. ಯಾವುದು twenty one thousand three hundred and fifty range ಒಳಗಡೆ. ಸೊ ಇದು ಆಲ್ಮೋಸ್ಟ್ ನಿಮಗೆ ಇಂಪಾಸಿಬಲ್ ಟ್ರೇಡ್ ಆಗುತ್ತೆ, ಅಂದ್ರೆ ಈಸಿ ಆಗೋಲ್ಲ ಟ್ರೇಡ್ ಅನ್ನೋದು. ಇಂಪಾಸಿಬಲ್ ಅಂದ್ರೆ ನೀವು ಬೇಕಾದಂಗೆ ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು sir, that is not a problem. But option buyer ಇದ್ರೆ ಅಂದ್ರೆ ಸೊ ಈ ಝೋನ್ ಅಲ್ಲಿ ನೀವೇನ್ ಮಾಡಬಹುದು, ಸೆಲ್ಲಿಂಗ್ ಮಾಡೋಕ್ಕಾಗಲ್ಲ, ಅಂದ್ರೆ ನೀವು ಪುಟ್ ಬೈ ಮಾಡ್ಲಿಕ್ಕೆ ಆಗಲ್ಲ. ಇದು ಕಾಲ್ ಬೈಯಿಂಗ್ ಮಾಡೋ ಏರಿಯಾ ಇದೆ, because it's support area. ಓಕೆನಾ? ಫೈನ್. ಇಲ್ಲ ಮಾರ್ಕೆಟಿಗೆ ಗ್ಯಾಪ್ ಅಪ್ ಕೂಡ ಓಪನ್ ಆಗಿದ್ದಾನೆ, ಟ್ವೆಂಟಿ ಒನ್ ಫೈವ್ ಸಿಕ್ಸ್ಟಿಗೆ ನಿಂತ್ಕೊಂಡಿದ್ದಾನೆ. ಸೊ ಮಾರ್ಕೆಟ್ ಇಲ್ಲಿ ಕಂಟಿನ್ಯೂಸ್ ರಿಜೆಕ್ಷನ್ ಆಗ್ತಾ ಇದೆ, ನಿಮ್ಗೆ ಗೊತ್ತಿದೆ. ಮೊನ್ನೆ ಗ್ಯಾಪ್ ಅಪ್ ಆಯ್ತು ಕೂಡ ಹೋಲ್ಡ್ ಮಾಡೇ ಇಲ್ಲ. ನಮ್ಗೆ ಏನ್ ಬೇಕು sir, twenty one five fifty ಅಥವಾ ಫೈವ್ ಸಿಕ್ಸ್ಟಿ ಮೇಲೆ ಹೈಯರ್ ಲೋ ಬೇಕು ಸರ್. ಈ ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕರೆ ನಾವು ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಹೋಗ್ತೀವಿ, ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ಹೋಗ್ತೀವಿ. We are ready to move high. Okay, market ನಲ್ಲಿ ಈ ರೀತಿ ಆಗಿದ್ದಾನೆ. ಓಕೆ, ಗ್ಯಾಪ್ ಅಪ್ ಕೂಡ ಆಗಿದ್ದಾನೆ, ಅಥವಾ ಗ್ಯಾಪ್ ಡೌನ್ ಕೂಡ ಆದ್ರೆ ಏನು ಅಂತ ಡಿಸ್ಕಷನ್ ಮಾಡಿದ್ವಿ. ಓಕೆ, ಫ್ಲಾಟ್ ಅಂದ್ರೂ ಕೂಡ ಏನಂತ ಡಿಸ್ಕಷನ್ ಮಾಡಿದ್ವಿ. ಓಕೆ, ಈಗ ಫಿನ್ ನಿಫ್ಟಿ ಓ I data ನೋಡೋಣ. ಓಕೆ, ಇನ್ ಕೇಸ್ ಇದ್ರೊಳಗಡೆ ಏನಾದ್ರೂ ಏರ್ಪೇರ್ ಇದ್ರೆ ನಮ್ಗೆ ನಾಳೆ ಹೆಲ್ಪ್ಫುಲ್ ಆಗ್ತದೆ. So twenty one thousand five ಹಂಡ್ರೆಡ್ಗೆ ಕಾಲ್ ಕಡೆ ಮತ್ತೆ ಪುಟ್ ಸೈಡ್ ನೋಡಿ ಸರ್. ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೆ ಕಾಲ್ ಸೈಡ್ ಈ ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ಜನ ಮತ್ತೆ twenty one five hundred put side ನಲ್ಲಿ ಹನ್ನೊಂದು ಲಕ್ಷದ ಎಪ್ಪತ್ತಾರು ಸಾವಿರ ಜನ ಏನ್ ಮಾಡ್ತಾರೆ, ರೈಟಿಂಗ್ ಮಾಡ್ತಿದ್ದಾರೆ. ಇವ್ರು ಮೈಟ್ ಬಿ ಸ್ಟ್ರಾಡಲ್ ಮಾಡಿರ್ಬೋದು, because of that ಆ ಜಾಗದಲ್ಲಿ ನಿಮಗೆ ಹೈಯೆಸ್ಟ್ ಓ I data ಕಾಣ್ತಿದೆ. ಓಕೆ, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಒಂದು ಲೆವೆಲ್ ಡಿಸ್ಕಷನ್ ಮಾಡಿದ್ವಿ ಈಗ ಸದ್ಯ twenty one thousand five hundred sixty level ಏನದಲ್ಲ ಅದು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಅದೊಂದು ದಾಟ್ತಿರುವಾಗ in case twenty one six hundred ಜಾಗದಲ್ಲಿ ನಿಮ್ಗೆ ಹನ್ನೊಂದು ಲಕ್ಷ ಜಾಗದಲ್ಲಿ ಒಂದ್ ಒಂದ್ ಲಕ್ಷ ಎರಡ್ ಲಕ್ಷ ಕಡಿಮೆ ಆಗ್ತಿದ್ರೆ ತಿಳ್ಕೊಂಡು market ready to go to twenty one seven hundred. Okay, ಏಕೆ ಇಲ್ಲಾಂದ್ರೆ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಕೆಳಗಡೆ ನೋಡಿ sir, out of the money put side ನಲ್ಲಿ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ಗೆ ಎಂಟು ಲಕ್ಷ ಜನ ರೈಟಿಂಗ್ ಮಾಡ್ತಾ ಕುತ್ಕೊಂಡಿದ್ದಾರೆ. ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ ನಾವು ಇಂಪಾರ್ಟೆಂಟ್ ಸಪೋರ್ಟ್ ತರ ಕೆಲಸ ಮಾಡುತ್ತೆ ಅಂತ ಡಿಸ್ಕಷನ್ ಮಾಡಿದ್ದೆ ಇದೆ. ಈಗ in case twenty one four hundred reach ಆದ್ರೆ ನೀವು ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ವರೆಗೂ ಟ್ರಾವೆಲ್ ಮಾಡ್ತೀರ ಅಂತೇಳಿ ಓ I data ನೋಡಿ ಗೊತ್ತಾಗ್ತದೆ. ಸೊ ನೀವೇನ್ ಮಾಡ್ಬೇಕಂದ್ರೆ ಒಂದು ನೀವು ಓ ಐ ಡೇಟಾನ ಟೆಕ್ನಿಕಲ್ ಚಾರ್ಟ್ ಅನ್ನ ಕಂಬೈನ್ ಮಾಡಿ ಟ್ರೇಡ್ ಮಾಡಿದ್ರೆ ಅದು ಲೈವ್ ಟ್ರೇಡ್ ನಲ್ಲಿ ನೀವು ಬಹಳ ಹೆಲ್ಪ್ಫುಲ್ ಆಗ್ತದೆ. Because ಈ ಡೇಟಾ ಏನದಲ್ಲ ಚೇಂಜಸ್ ಆಗ್ತಾ ಇರ್ತದೆ. ಓಕೆನಾ? ಈಗ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಇದನ್ನು ಬಿಟ್ಟು ಮತ್ತೇನು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮ್ಗೆ ವಾಟ್ಸ್ಆಪ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ಇವೆರಡರ ಮೂಲಕ ಏನ್ ಮಾಡ್ತೀನಿ, ಏನೋ ಚೇಂಜಸ್ ಇದ್ದರೆ ನೀವು ಯಾವ ರೀತಿ ಟ್ರೇಡ್ ಮಾಡಬಹುದು ಅಂತ ಡೈರೆಕ್ಷನ್ಸ್ ಕೊಡ್ತೀನಿ. ಕಾಲ್ಸ್ ಕೊಡೋದಿಲ್ಲ ಸರ್, ಕಾಲ್ಸ್ಗಳನ್ನ ನೀವೇ ಹುಟ್ಟಾಕ್ಬೇಕು. It's your wish. Okay, ನೀವು ಇದು ನಿಮ್ಮ ಟ್ರೇಡ್ ನಿಮ್ ಕೈಯಲ್ಲಿರುತ್ತೆ, ನೀವು ಮಾಡೋಕ್ ಕಲ್ಕೋಬೇಕು ಅದನ್ನ. ಓಕೆ, ಯಾರಾದ್ರೂ ಯಾವ್ದಾದ್ರು ಇನ್ಸ್ಟಿಟ್ಯೂಷನ್ ಅಲ್ಲಿ ಕ್ಲಾಸ್ ನಲ್ಲಿ ಏನ್ ಮಾಡಿ ಕಾಲ್ಸ್ ಗಳನ್ನ ಕೊಟ್ಟು ಜನರನ್ನ ತಪ್ಪು ದಾರಿಗೆ ಇಳಿತಿದ್ದಾರೆ. ಯಾಕಂದ್ರೆ ಶಾರ್ಟ್ ಟರ್ಮ್ ನಲ್ಲಿ ಲಿವಿಂಗ್ ಮಾಡ್ಲಿಕ್ಕೆ ಹೋಗ್ಬಿಡಿ ಸರ್, ನೀವು ಲಾಂಗ್ ಟರ್ಮ್ ಬಗ್ಗೆ ವಿಚಾರ ಮಾಡಿ ಎಜುಕೇಶನ್ ತಗೊಳ್ಳಿ. ಆ ಎಜುಕೇಶನ್ ಕೊಡೋದಕ್ಕೆ ನಾನು ಡಿಸೆಂಬರ್ ನಲ್ಲೇ ಅನೌನ್ಸ್ ಮಾಡಿದ್ದೆ ನಿಮಗೆ. ಡಿಸೆಂಬರ್ ಟೆನ್ ಇಂದ ಫಸ್ಟ್ ಬ್ಯಾಚ್ ಶುರುವಾಗಿತ್ತು. ಈಗ ಜನವರಿ ಹತ್ತಕ್ಕೆ ಎರಡನೇ ಬ್ಯಾಚ್ ಕನ್ನಡದಲ್ಲಿ ಶುರು ಮಾಡ್ತಿದೀವಿ. ಎಂಟು ಸೀಟ್ ಆಲ್ರೆಡಿ ಆಗಿದೆ ಸರ್, ಇನ್ನೊಂದು ಹನ್ನೆರಡು ಸೀಟ್ ಇದೆ. ಓನ್ಲಿ ಓನ್ಲಿ ಇನ್ ಟ್ವೆಂಟಿ ಪೀಪಲ್ಸ್ ನ ಯಾಕೆ ಎಂಟರ್ಟೈನ್ ಮಾಡ್ತೀನಿ ಅಂದ್ರೆ, ನಾನು ಎಜುಕೇಶನ್ ಕೊಡಬೇಕಂತ ವಿಚಾರ ಮಾಡಿದ್ದೇನೆ ಸರ್. ಓಕೆ, ದುಡ್ಡು ಮಾಡೋದಕ್ಕೆ ಆದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ವಿಧ ಇದೆ, ನಾನು ಮಾಡ್ಕೋತೀನಿ. ಬಟ್ ಎಜುಕೇಶನ್ ಕೊಡೋದಕ್ಕೋಸ್ಕರ ಕಮ್ಮಿ ಜನ ತಗೋತಿದ್ದೀನಿ, ಎಕ್ಸ್ಪರ್ಟೆನ್ಸಿ ಕ್ರಿಯೇಟ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಿರ್ತೀನಿ. ಆದ್ರೂ ಕೂಡ ಜನರು ಕ್ವಾಲಿಟಿನ ಬಿಟ್ಟು ಕ್ವಾಂಟಿಟಿ ಸೈಜ್ ನಲ್ಲಿ ಹೋದ್ರೆ there is not going to be well wish for them. Okay, even ಅವರು ಕೂಡ ಶಾರ್ಟ್ ಟರ್ಮ್ ಲಿವಿಂಗ್ ಮಾಡ್ತಿದಾರೆ ಅಂತ ತಿಳ್ಕೊತೀನಿ. ಓಕೆ, ಇದೆಲ್ಲ ಬಿಟ್ರೆ ನಿಮಗೆ ಇನ್ ಕೇಸ್ ನಾವು ಡೌಟ್ಸ್ ಗಳಿದ್ರೆ Watsup ಚಾನಲ್ ಲಿಂಕ್ ಇದೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ. ಮತ್ತೆ ಏನಾದ್ರು ಮೋರ್ ಅಂಡ್ ಮೋರ್ ಡೌಟ್ಸ್ ಗಳು ಇರುತ್ತೆ. ಓಕೆ, ಸೈಕಾಲಜಿಕಲ್ ಇಶ್ಯೂ ಫೇಸ್ ಮಾಡ್ತಿರ್ತೀರಿ, ಆ ಸಿಚುವೇಶನ್ ಅಲ್ಲಿ ಏನ್ ಮಾಡ್ಬೋದು, ನನಗೆ ಫೋನ್ ಹಚ್ಚಿ ನಿಮ್ಮ ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೋತೀರಿ. ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲೇ ಇದೆ, ಕೋರ್ಸ್ ಸಿಲೆಬಸ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲೇ ಇದೆ, ಓದ್ಕೊಳ್ರಿ. ಇಷ್ಟೆಲ್ಲ ಪಾಯಿಂಟ್ಸ್ ಗಳನ್ನ ಯಾರಾದ್ರೂ ಹೇಳ್ತಾ ಇದ್ರೆ ಅವ್ರ ಹತ್ರ ಹೋಗಿ ಕಲ್ಕೋಬಹುದು. Because ಎರಡು ಲಕ್ಷದಿಂದ ಮೂರು ಲಕ್ಷ ಇರುವ ಕೋರ್ಸ್ ಕಂಟೆಂಟ್ ಅನ್ನ ನಾನು ಜಸ್ಟ್ ಸ್ಮಾಲ್ ಅಮೌಂಟ್ ಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೋದನ್ನ ಮರೆಯೋದೇ ಇಲ್ಲ. Thank you, thank you very much.